ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡ ವೇದಿಕೆ ಮೇಲೆ ಅಲಂಕರಿಸಿಕೊಳ್ಳಬೇಕು.
ದಲ್ಲಿ ವೇದಿಕೆ ಮೇಲಿರುವಂತಹ ಕರ್ನಾಟಕ ಗಣರಾಜ್ಯ ಸರ್ಕಾರದ ಸಚಿವರಾದಂತಹ ಶ್ರೀ Shivanand Patil ಸರ್ ಅವರೇ ಮತ್ತು ನಮ್ಮ NTPC panchayat ಅಧ್ಯಕ್ಷರಾದಂಥ ಮೇಡಮ್ ಅವರಿಗೆ, ಅದೇ ರೀತಿ ವೇದಿಕೆ ಮೇಲಿರುವಂಥ ಎಲ್ಲ NTPC ಅಧಿಕಾರಿ ವರ್ಗದವರಿಗೆ ಮತ್ತು NTPC ಮತ್ತು ಸುತ್ತಮುತ್ತಲಿನ NTPC police ಠಾಣಾ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ 12 ಹಳ್ಳಿಗಳು, ಊರಿನ ಎಲ್ಲ ಹಿರಿಯರು ಮತ್ತು ಮುಖಂಡರೇ, ವೇದಿಕೆ ಮೇಲಿರುವಂಥ ಎಲ್ಲ ಮುಖಂಡರವರೇ, ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಗ್ರಾಮದ ಜನರು, ಸಾರ್ವಜನಿಕರು. ಸೊ NTPCಯಲ್ಲಿ ಪೊಲೀಸ್ ಸ್ಟೇಷನ್ ನಮ್ಮದು ಸ್ಟಾರ್ಟ್ ಆಗಿದ್ದು 2019ರಲ್ಲಿ. ಬಟ್ ಈ NTPCಗೆ ಲ್ಯಾಂಡ್ ಅಕ್ವಿಸಿಷನ್ ಆಗಿರ್ಬೋದು, ಮತ್ತು ಇಲ್ಲಿ NTPC start ಆಗಬೇಕಾದ್ರೆ ಪೊಲೀಸ್ ಅವಶ್ಯಕತೆ ಆದಂಥ ಘಟನೆಗಳನ್ನು ಹಿನ್ನೆಲೆಯಲ್ಲಿ ಮತ್ತು ಇದಕ್ಕಿರುವಂಥ ಒಂದು ಸ್ಟ್ರಾಟಜಿಕ್ ಇಂಪಾರ್ಟೆನ್ಸ್ ಏನಿದೆ, ಇದೊಂದು ರಾಷ್ಟ್ರೀಯ ಸಂಪತ್ತು. ಸೊ ರಾಷ್ಟ್ರೀಯ ಸಂಪತ್ತು ಅಂದರೆ ನಮ್ಮ ಲೋಕಲ್ ಜಿಲ್ಲೆಯ ಸಂಪತ್ತೂ ಹೌದು, ಈ ಕಾನ್ಸ್ಟಿಟ್ಯೂಯೆನ್ಸಿಯ ಸಂಪತ್ತು ಹೌದು, ಮತ್ತು ಎಲ್ಲ ಜನರ ಸಂಪತ್ತನ್ನು ಕೂಡ ಹೌದು. ಸೊ ಈ NTPC strategically ಬಹಳ ಇಂಪಾರ್ಟೆಂಟ್ ಆದಂಥ ಪ್ಲೇಸು. ಇಲ್ಲಿ ವಿದ್ಯುತ್ ಶಕ್ತಿ ಉತ್ಪಾದನೆ ಕೇವಲ ಇಲ್ಲಿ ಅಷ್ಟೇ ಅಲ್ಲ, ರಾಜ್ಯದಲ್ಲಾಗಿರ್ಬೋದು, ಬೇರೆ ರಾಜ್ಯಗಳಿಗೂ ಕೂಡ ಇಲ್ಲಿಂದ ರವಾನೆ ಆಗುತ್ತೆ. ಸೊ ಅಷ್ಟೇ ಅಲ್ಲದೆ ಪಕ್ಕದಲ್ಲಿನೇ ನಮ್ಮದು ಆಲ್ಮಟ್ಟಿ ಕೂಡ ಇದೆ. ಸೊ ಆ ಹಿನ್ನೆಲೆಯಲ್ಲಿ ನಮ್ಮ NTPCಗೆ ಸ್ಟ್ರಾಟಜಿಕಲಿ ಅಂದರೆ ಇಲ್ಲಿರುವಂಥ ಒಂದು ಇಂಪಾರ್ಟೆನ್ಸಿಗೆ ಸುವ್ಯವಸ್ಥಿತವಾದಂಥ ಒಂದು ಪೊಲೀಸ್ ಠಾಣೆ ಅತಿ ಅವಶ್ಯಕವಾಗಿತ್ತು. ಸೊ ಆ ಹಿನ್ನೆಲೆಯಲ್ಲಿ ಇತ್ತೀಚೆಗೆ ಏನು NTPC ಅವರು ಕೊಟ್ಟಂಥ ಒಂದು ಟೆಂಪ್ರರಿ ಅರೇಂಜ್ಮೆಂಟ್ದಲ್ಲಿ ನಮ್ಮ ಪೊಲೀಸ್ ಠಾಣೆ ನಡೀತಾ ಇತ್ತು. ಬಟ್ ಇವಾಗ ಅವರು CSR ಅಡಿಯಲ್ಲಿ ನಮಗೆ ಸುಮಾರು 2 ಕೋಟಿ ವೆಚ್ಚದಲ್ಲಿ ಗ್ರೇಡ್ 5 ಪೊಲೀಸ್ ಠಾಣೆಯನ್ನು ಅವರು ಕಟ್ಟಿಕೊಡ್ತಾ ಇದ್ದಾರೆ. ಆದ್ದರಿಂದ ಒಂದು ಸುವ್ಯವಸ್ಥಿತವಂತ ಒಂದು ಪೊಲೀಸ್ ಕಟ್ಟಡ ಇಲ್ಲಿ ಬಂತು ಅಂತಂತಂದರೆ ಸಾರ್ವಜನಿಕರಿಗೆ ಅವರ ಸಮಸ್ಯೆಗಳನ್ನು ಅಟೆಂಡ್ ಮಾಡೋದಕ್ಕೆ ಭಾಳ ಅನುಕೂಲ ಆಗುತ್ತೆ. ಅದೇ ರೀತಿ ಕೂಡ ಪೊಲೀಸರು ಇಲ್ಲಿ ಲೋಕಲಿ ಅವೈಲೇಬಲ್ ಇರ್ತಾರೆ. ಸೊ ಇನ್ನೂ ಒಂದೆರಡು ವಿಚಾರಗಳು ಇಲ್ಲಿ ಕೆಲಸ ಆಗಬೇಕಾಗಿದೆ ಸರ್. ಸೊ ಪೊಲೀಸ್ ಸ್ಟೇಷನ್ ಎಲ್ಲಿರುತ್ತೆ, ಸಿಬ್ಬಂದಿಗಳಿಗೆ ಕ್ವಾರ್ಟರ್ಸ್ ಅಲ್ಲೇ ಇರಬೇಕಾಗುತ್ತೆ. ಅಂದರೆ ಪೊಲೀಸರು 24 ತಾಸು ಕೂಡ ಅವೈಲಬಿಲಿಟಿ ಇರುತ್ತೆ. ಸೊ ಅದನ್ನು NTPC ಅವ್ರ ಗಮನಕ್ಕೂ ತಂದಿದ್ದೀನಿ. ಸೊ ಯಾಕಂದರೆ ಇದು ಜಾಗ ಲೀಸಲ್ಲಿ ಅವ್ರಿಗಿದೆ ಸರ್. ಸೊ ಹಾಗಾಗಿ the property right ownership ಕೂಡ NTPCಗೆ ಇದೆ ಸರ್. ಸೊ ಹಾಗಾಗಿ ಕ್ವಾರ್ಟರ್ಸನ್ನು ಕೂಡ ಅವ್ರಿಗೆ ಹತ್ತಿರದಲ್ಲೇ ಆಯಿತು ಅಂತಂತಂದರೆ ಭಾಳ ಅನುಕೂಲ ಆಗುತ್ತೆ. ಯಾಕಂತಂದರೆ ಅವರು ಲೋಕಲ್ ಅವೈಲೇಬಲ್ ಇರ್ತಾರೆ, ಲೋಕಲ್ ಅವೈಲೇಬಲ್ ಇದ್ದರೆ ಜನರಿಗೂ ಕೂಡ ಅನುಕೂಲ ಆಗುತ್ತೆ. ಸೊ ಅದೇ ರೀತಿ ವಿಸಿಬಿಲಿಟಿ ಆಫ್ ಪೊಲೀಸಿಂಗಿಗೆ ವೆಹಿಕಲ್ಸ್ಗಳು ಮುಖ್ಯ. ಸೊ ಸರ್, ತಮ್ಮ ಗಮನಕ್ಕೂ ತೊಗೊಂಬಂದಿದ್ದೀನಿ. ಸೊ NTPCಗೂ ಕೂಡ ನಾನು ಅವ್ರಿಗೆ ಲೆಟ್ರ್ ಮಾಡಿದ್ದೀನಿ ಸರ್. ಸೊ ಅವ್ರು ಪ್ರೊವೈಡ್ ಮಾಡ್ತೀನಿ ಅಂತಂದಿದ್ದಾರೆ. ಸೊ ಪೊಲೀಸರಿಗೆ ಏನು ಬೇಸಿಕ್ ಮಿನಿಮಮ್ ನೀಡ್ಸ್ ಏನು ಅಂತಂದರೆ ಒಂದು ಪೊಲೀಸ್ ಠಾಣೆ, ಅವ್ರಿಗೊಂದು ಪೊಲೀಸ್ ಕ್ವಾರ್ಟರ್ಸು, ಓಡಾಡೋದಕ್ಕೆ ವೆಹಿಕಲ್ಸು. ಸೊ ಇಷ್ಟಿತ್ತು ಅಂತಂತಂದರೆ ಅವ್ರು 24 ಗಂಟೆ ಕೂಡ ನಿಮ್ಮ ಸೇವೆಗೆ ಅವೈಲಬಿಲಿಟಿ ಇರೋದಕ್ಕೆ ಸಾಧ್ಯ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಇವತ್ತು ಸಚಿವರಾದಂತಹ Shivanand Patil ಸರ್ ಅವರ ನೇತೃತ್ವದಲ್ಲಿ ಇಲ್ಲಿ NTPC ಅವರ ಒಂದು CSR ಅಡಿಯಲ್ಲಿ ಇಲ್ಲೊಂದು ಸುವ್ಯವಸ್ಥಿತವಾದಂಥ ಒಂದು ಪೊಲೀಸ್ ಠಾಣೆ ಕಟ್ಟಡ ಬರುವಂತಹ ಸುಮಾರು 9 ತಿಂಗಳ sir, 9 months is enough sir. So with ಬರುವಂಥ 9 ತಿಂಗಳಲ್ಲಿ ಇಲ್ಲಿ ಒಂದು ಸುವ್ಯವಸ್ಥಿತವಾದಂಥ ಒಂದು ಕಟ್ಟಡ ಬರುತ್ತೆ. ಸೊ ಇವತ್ತೇನು ಇದನ್ನು ಗುದ್ಲಿ ಪೂಜೆ ಮಾಡಿದೆ, ಆವಾಗ ಇನಾಗ್ರೇಷನ್ ಕೂಡ ತಮ್ಮಿಂದನೇ ಆಗಲಿ ಅಂತಂತೇಳಿ ಹಾರೈಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದ.
ಈ ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾದಂತಹ ನಿಂಬರ್ಗಿ ಅವರೇ, ಜೊತೆಗೆ NTPC ಎಲ್ಲ ನನ್ನ ಅಧಿಕಾರಿ ಮಿತ್ರರೇ, ಪಂಚಾಯತಿ ಅಧ್ಯಕ್ಷರೇ, ಊರಿನ ಹಿರಿಯರೇ, ಸಮಸ್ತ ಗಣ್ಯರೇ ಹಾಗೂ ಪತ್ರಕರ್ತರು, ಬಹಳ ದಿವಸದಿಂದ ಒಂದು ಬೇಡಿಕೆ ಇತ್ತು. ಏನಂದ್ರೆ 2013-14ರಲ್ಲಿ ಒಂದು ಘಟನೆ ಆಗ್ತದೆ ಇಲ್ಲಿ. ಆ ಘಟನೆ ಆದಾಗ ಜನ ಸ್ವಲ್ಪ ಆಕ್ರೋಶಕ್ಕೆ ಹೋದಾಗ ಒಂದೆರಡು ಅಹಿತಕರ ಘಟನೆಗಳು ಕೂಡ ಆಗ್ತವೆ. ಆ ಘಟನೆಗಳಾದ್ಮೇಲೆ ಇಲ್ಲಿ ಜನ ಮತ್ತು NTPC ಸಿಬ್ಬಂದಿಯವರು ಇಲ್ಲೊಂದು ಪೊಲೀಸ್ ಸ್ಟೇಷನ್ ಅನ್ನು ಆಗ್ಬೇಕಂತಕ್ಕಂಥ ಬೇಡಿಕೆ ಇಟ್ಟಿದ್ರು. ಅದೇ ಸಂದರ್ಭದಲ್ಲಿ ಆಗಿನ ಕಾಲದ ಪವರ್ ಮಿನಿಸ್ಟರ್ ಅಥವಾ ಇವತ್ತಿನ ಉಪಮುಖ್ಯಮಂತ್ರಿಗಳು ಒಂದು ಭರವಸೆ ಕೊಟ್ಟಿದ್ರು, ಒಂದು NTPCಗೆ ಒಂದು ಪೊಲೀಸ್ ಸ್ಟೇಷನ್ ಅನ್ನು ಮಾಡ್ತೀವಿ ಅಂತಕ್ಕಂಥದ್ದು. ಆದರೆ ಅದು ಕಾರಣಾಂತರದಿಂದ ಇಷ್ಟು ತಡ ಆಯಿತು. ಆದರೂ ತಡ ಆದರೂ ಕೂಡ ಇವತ್ತೊಂದು ಸಂತೋಷದ ಸಂಗತಿ ಏನಪ್ಪ ಅಂತಂದ್ರೆ, 11 ತಿಂಗಳಲ್ಲೇ ಈ ಕಟ್ಟಡ ಮಾಡ್ತೀನಿ ಅಂತಕ್ಕಂಥ ಮಾತು ಕೊಟ್ಟಿದ್ದಾರೆ. ಅವ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಯಾವುದೇ ಕ್ಷೇತ್ರದಲ್ಲಿ ಪೊಲೀಸ್ ಸ್ಟೇಷನ್ ಬೇಕಂತ ಬೇಡಂಗಿಲ್ಲ, ಅಂದ್ರೆ ಪೊಲೀಸ್ ಸ್ಟೇಷನ್ ಬ್ಯಾಡ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಊಟ ಇದೆ, ಇಲ್ಲಿ ಪೊಲೀಸ್ ಸ್ಟೇಷನ್ ಬೇಕಾಗಿಲ್ಲ. ಪೊಲೀಸ್ ಸ್ಟೇಷನ್ ಇರೋದ್ರಿಂದ ಜನ ಏನ್ ತಿಳ್ಕೊತಾರೆ, ಇಲ್ಲಿ ಬಹುತೇಕ ಬಹಳ ತಪ್ಪಾಗ್ತಾವ ಅಂತ ತಿಳ್ಕೊತಾರೆ. ಪೊಲೀಸ್ ಸ್ಟೇಷನ್ ಇಲ್ದೇನೆ ಬದುಕಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಸೆ. ಆದ್ರೂ ಕೂಡ ಅನಿವಾರ್ಯ. ಇವತ್ತಿನ ದಿನಮಾನಗಳಲ್ಲಿ ಯಾರು ಹೆಂಗಿದ್ದಾರೆ ನಮಗೆ ಗೊತ್ತಾಗೋದಿಲ್ಲ. ಇವತ್ತು ನಮಗೆಲ್ಲ ಗೊತ್ತಿದೆ, ಬಹಳ ಒಳ್ಳೆ ಅರಿವಿ ಹಾಕೊಂಡಿರ್ತಾರೆ, ಒಳ್ಳೆ ಬಹಳ ಚಂದ ಕಾಣ್ತಿರ್ತಾರೆ, ಅವರೇ ಮೊಬೈಲ್ ಹೊಡೆದಿರ್ತಾರೆ. ಮತ್ತೆ ಇಂಥ ಜನ ಬಹಳ. ಮತ್ತು ನಾವು ನಿನ್ನೆ ನೋಡಿದ್ವಿ ಅಲ್ಲಿ ಬೆಂಗಳೂರಿನಾಗ ಆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಇಲ್ಲೆಲ್ಲ ಬಾಂಗ್ಲಿ ಆದ್ರೆ ಜನ ಪಾಪ ನುಗ್ಗುನುಗ್ಲಾಗಿ ಕೆಲವರು ಜೀವನ ಕಳ್ಕೊಂಡ್ರೆ ಒಂದು 70 ಜನ ಮೊಬೈಲ್ ಕಳ್ಕೊಂಡಾರೆ. ಅಂದ್ರೆ ಜನ ಯಾವ ರೀತಿ ಇರ್ತಾರೆ ಅನ್ನೋದ್ರ ಮೇಲೆ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಇಂಥವ್ರ ಸಲುವಾಗಿ ನಿಜವಾಗ್ಲೂ ಕಾನೂನಿನ ಸುವ್ಯವಸ್ಥೆ ಇದ್ರೆ ಮಾತ್ರ ಸಮಾಜ ಸುಸ್ಥಿತಿಯಿಂದ ಬದುಕ್ತದೆ. ಇವತ್ತು ನಾವು ಹೆಂಗೆ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತನನ್ನ ನೆನಿತೀವಿ, ದೇಶದ ಗಡಿ ಕಾಯ್ತಕ್ಕಂಥ ಜವಾನನ್ನ ನೆನಿತೀವಿ, ಅದೇ ರೀತಿ ನಾವು ನೆಮ್ಮದಿಯಿಂದ ಬದುಕಬೇಕಾದ್ರೆ ನಾವು ಪೊಲೀಸರು ಕೂಡ ಅಷ್ಟೇ ಅನಿವಾರ್ಯ ಅಂತೇಳಿ ನಾನು ಹೇಳಬೇಕಾಗ್ತದೆ. ಯಾಕೆಂದ್ರೆ ಅವರು ನಮ್ಮನ್ನ, ನಮ್ಮ ಸಮಾಜದಲ್ಲಿ ಏನು ಆಗ್ತದೆ ಅಂತಕ್ಕಂಥ ಚಟುವಟಿಕೆಗಳನ್ನು ನೋಡಿಕೊಂಡು ತಮ್ಮ ಜೀವನವನ್ನು ಮುಡುಪಿಟ್ಟು ನಮ್ಮನ್ನು ಕಾಯ್ತಕ್ಕಂಥ ಕೆಲಸ ಮಾಡ್ತಾರೆ. ಆ ರೀತಿ ಸಮಾಜದಲ್ಲಿ ಸುವ್ಯವಸ್ಥೆ ಇದ್ದಾಗ ಮಾತ್ರ ಶಾಂತಿ ಭಂಗ ಆಗೋದಿಲ್ಲ. ಒಂದೊಂದು ಸರ್ತಿ ಶಾಂತಿ ಭಂಗ ಆಯಿತು ಅಂದರೆ ಮನುಷ್ಯನ ಮಿತಿ ಮೀರ್ತದೆ.
ಆ ಸಂದರ್ಭದೊಳಗೆ ಏನೇನೋ ಆಗ್ತವೆ. ನಾವು ಬಹಳ ಸರ್ತಿ ನೋಡಿದೀವಿ, ಸಮಾಜದ ಆಸ್ತಿನೇ ನಾವು ನೋಡೋದಿಲ್ಲ. ಒಂದ್ ಸರ್ತಿ ಮನುಷ್ಯನಿಗೆ ದ್ವೇಷ ಬಂದ್ರೆ ನಾವು ನೋಡ್ತೀವಿ, ಎಲ್ಲರ ಬಸ್ಸಿಗೆ ಉರಿ ಹಚ್ಚಿರ್ತೀವಿ, ಟೈರ್ ಉರಿ ಹಚ್ಚಿರ್ತೀವಿ. ಇಂಥ ಪರಿಸ್ಥಿತಿಗಳು ಬಹಳ ಆಗ್ತವೆ. ಮತ್ತು ಇನ್ನೊಂದೇನಪ್ಪ ಅಂತಂದ್ರೆ, ಇವೆಲ್ಲದಕ್ಕಿಂತಲೂ ಒಬ್ಬರಿಗೆ ಒಂದೊಂದು ಸರ್ತಿ ಸುಮಾರು ಚಟ ಇತ್ತಪ್ಪ ಅಂದ್ರೆ ನೀವೆಷ್ಟೇ ಹೇಳಿದ್ರು ಅವರು ಮನುಷ್ಯರೇ ಆಗುದಿಲ್ಲ. ಅವ್ರು 3 ಸರ್ತಿ ಆದರೂ ಕೂಡ ನಾವು ನೋಡ್ತಿರ್ತೀವಿ, ಒಳಗೆ ಹೋಗಿ ಬಂದ ಒಂದ್ ಸರ್ತಿ ಅಂದ್ರೆ ಅವ್ನು ಖಾಯಂ ಒಳಗೆ ಹೋಗೋದು ಹೊರಗೆ ಬರೋದು ಮಾಡ್ತಿರ್ತಾನೆ. ಆದ್ರೆ ಬದಲಾವಣೆ ಆಗೋದು ಬಹಳ ವಿರಳ. ಅಂಥದ್ದು ಸಮಾಜದಲ್ಲಿ ಸಾಧ್ಯ ಆದಷ್ಟು ಸಮಾಜ ಪರಿವರ್ತನೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡಬೇಕು. ಇವತ್ತು NTPC ಅಧಿಕಾರಿಗಳು ಈ ಪೊಲೀಸ್ ಸ್ಟೇಷನ್ ಕೊಟ್ಟು ಒಂದು ಒಳ್ಳೆ ಸಹಾಯ ಮಾಡಿದ್ದಾರೆ. ನಿಮ್ಮೆಲ್ಲರ ವತಿಯಿಂದ ಇನ್ನೊಂದು ಅವರಲ್ಲಿ ಕೇಳೋದೇನಪ್ಪ ಅಂತಂದ್ರೆ, ಏನು ನಿಮ್ಮ ಜಮೀನು ತಗೊಳಗ ಅವ್ರು ಮಾತು ಕೊಟ್ಟಾರೆ, ಆ ಮಾತು ಒಂದು ಉಳಿಸ್ಕೊಡ್ರಿ ಅಂತೇಳಿ NTPC ಅವ್ರಿಗೆ ನಾವು ಕೇಳ್ತೇವೆ ಅಷ್ಟೇ. ಯಾಕಂದ್ರೆ ಅದರಿಂದ ಬಹಳಷ್ಟು ಜನ ತಮ್ಮ ಜಮೀನು, ತಮ್ಮ ಭೂಮಿ, ನೀರು ಕೊಟ್ಟಿವಿ. ಆದ್ರೆ ದುರ್ದೈವ ಏನಪ್ಪಾ ಅಂತಂದ್ರೆ ನೌಕರಿ ಎಲ್ಲ ಬಿಹಾರದವರು, UP ಅವರೇ ಮಾಡ್ತಾರೆ. ಅದು ಆಗ್ಬಾರ್ದು. ಈ ಭಾಗದ ಜನರಿಗೂ ಕೂಡ ಏನಾದರೂ ಒಂದಿಷ್ಟು ಸಹಾಯ ಸಹಕಾರ ಅವ್ರು ಮಾಡದಿದ್ರೆ ಅದು ನಮ್ಮ ಜನರಿಗೆ ಬಹಳ ಬಾಧಕ ಆಗ್ತದೆ ಅನ್ನೋ ಮಾತು ನಾವು ಮೇಲಿನ ಮೇಲೆ ಅವ್ರ ಗಮನಕ್ಕೆ ತರ್ತಾ ಇದ್ದೀವಿ. ಜಹಾ ಸಾಹೇಬ್ नहीं आप ही को समझाएंगे. इन लोगों का एक मांग था पहले से, अगर हम जमीन और पानी देते हैं तो उनको नौकरी भी देना चाहिए, तो एटलीस्ट C and D में तो देना चाहिए, B में नहीं दिए तो भी चलेगा, मगर बहुत दिन का उन लोगों का एक मांग है, आप उसके ऊपर गौर करना। आपके जो सीनियर्स है उनको ज़रा आप उनकी ख्याल को ये लाना ज़रूरी है, क्योंकि इतना ज़मीन 3500 4000 एकड़ ज़मीन तुम लोगों को उन्होंने दिया है, साथ में पानी भी देने का हमने वादा किया और पानी भी दे रहे हैं। तुम्हारे बगल में सोलापुर में पानी नहीं मिल रहा, मगर प्लांट है आपका। यहाँ पानी भी मिल रहा है, ज़मीन भी मिल रहा, लोग साथ भी दे रहे हैं, मगर आप साथ छोड़ छोड़ के जा रहे हैं। ऐसा नहीं होना चाहिए बिल्कुल। जरा आप इसका ನಿಮ್ಗೆ ಗೊತ್ತಿದೆ, ನಾವು ಮೇಲಿನ ಮೇಲೆ ಹೇಳ್ತಾನೆ ಇದ್ದೀವಿ. ಆದರೂ ಲೋಕಸಭಾ ಸದಸ್ಯರಿಗೆ ನೀವು ಕೂಡ ಮನವರಿಕೆ ಮಾಡಿಕೊಡ್ಬೇಕು. ಯಾಕಂದ್ರೆ ಇದು ನಮ್ಮ ಕಾರ್ಯವ್ಯಾಪ್ತಿಗೆ ಬರೋದಿಲ್ಲ. ಇದು ಒಂದು ನವರತ್ನ ಇಂಡಸ್ಟ್ರಿ ಆಗಿರೋದ್ರಿಂದ ಇದು ನೇರವಾಗಿ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರೋದ್ರಿಂದ ಸಾಧ್ಯ ಆದರೆ MP ವರೆಗೂ ನೀವು ಗಮನಕ್ಕೆ ತಗೊಂಬರ್ರಿ. ನಾವು ಯಾವಾಗ ಸಿಕ್ಕಾಗ ಹೇಳ್ತೀವಿ. ಆದಷ್ಟು ಆ ಪ್ರಯತ್ನ ಕೂಡ ನಾವು ಮಾಡೋಣ.
ಇನ್ನೊಂದೇನಪ್ಪ ಅಂದರೆ, थोड़ा आप लोग और जरा गौर करना जरूरी है। जितना भी CSR का पैसा आपके पास जनरेट होता है, उसमें कम से कम एक 50% तो ये लोकल लोगों को देना जरूरी है। वो सारा पैसा आज बाहर जा रहा है, वो लोगों को मालूम नहीं रहता, मुझे मालूम पड़ा और उनका झगड़ा शुरू हो जाता है। उसके लिए मैं क्या बोल रहा हूँ, जो भी लोकल के प्रायोरिटी आपके अभी समझ लो, एक बड़ा मुश्किल आपके तरफ से मुझे हो रहा है।
ಕನ್ನಡ ಧ್ವನಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.
आपके जितने भी।